ಅಂತೀರಪ್ಪ ಅಂತೀರಾ, ಮದುವೆ ಆದ್ಮೇಲೆ ಕರಳ ದಿನನೂ ಅಂತೀರಾ, ಎಲ್ಲದನ್ನೂ ಅಂತೀರಾ.
ಅಮ್ಮ
ಹ್ಞೂ ಆಮೇಲೆ ನೋಡ್ಕೊಳ್ಳಿ ಏನು, ಆಮೇಲೆ ಬರ್ತೀನಿ, ಆಮೇಲೆ ನೋಡ್ಕೊಳ್ಳಿ ಏನು.
ಆಮೇಲೆ ಬರ್ತೀನಿ, ಆಮೇಲೆ ನೋಡ್ಕೊಳ್ಳಿ.
ವಿಶ್ ಮಾಡು ಒಂದ್ಸತಿ ನಂಗೆ.
ಬ್ಲ್ಯಾಕ್ ಡೇಯಾ?
ಓ ಬ್ಲ್ಯಾಕ್ ಡೇ ಅಲ್ಲ ಕಣ, ವ್ಯಾಲೆಂಟೈನ್ಸ್ ಡೇ ಅದು, ಬ್ಲ್ಯಾಕ್ ಡೇ. ಇನ್ನೊಂದ್ಸತಿ ಮಾಡುವಂತೆ ಈಗ ವ್ಯಾಲೆಂಟೈನ್ಸ್ ಡೇ ವಿಶ್ ಮಾಡು.
ಏನ್ ಆನ್ ಮಾಡೋದು ಆನ್ ಮಾಡೋದು.
ಬನ್ನಿ ಫ್ರೆಂಡ್, ನಾನು ಹೆಂಗೆ ಹೇಳ್ಕಟ್ಟು ಮಾಡ್ತಿದ್ದೆ ಅಂತ ನೋಡಿ ಬನ್ನಿ.
ಬನ್ನಿ.
ಅಮ್ಮ ಹೋಗ್ತಪ್ಪ,
ನೋವಾಗ್ತೈತಪ್ಪ.
ಅಲ್ಲಾಡ್ತಾ ಇದ್ರೆ ನೋವಾಗುತ್ತೆ ಎಲ್ಲಾ ಕಡೆ ನಿಮಗೆ.
ಹೆಂಗಿತ್ತು friends?
Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಒಂದು ಟಿಪ್ ಹೇಳಿದ್ದೆ, ಬಿಸಿನೀರೊಳಗಡೆ ಈ ಥರ ಆ ಹಿಟ್ಟನ್ನು ಹಾಕಿಟ್ರೆ ಚೆನ್ನಾಗಿ ಉದುಗಿ ಬರುತ್ತೆ ಅಂತ. ಆದರೆ ನನ್ನ ನೋಡಿ ಇಲ್ಲಿ ಉಕ್ಕೋದಲ್ದೇ ಇಡೀ ಕುಕ್ಕರೆಲ್ಲ ಬರೀ ಹಿಟ್ಟು ಮಯ ಆಗ್ಬಿಟ್ಟಿದೆ. ಸೊ ಏನಂದರೆ ಚಿಕ್ಕ ಪಾತ್ರೆ ಆಗ್ಬಿಡ್ತು. ನಾನು ರಾತ್ರಿಯೇ ಅಂದ್ಕೊಂಡೆ ಚಿಕ್ಕ ಪಾತ್ರೆ ಆಯಿತು ಅಂತ, ಬಟ್ ಆದರೆ ಕರೆಕ್ಟಾಗಿ ಉಬ್ಬಿರುತ್ತೆ, ತೀರಾ ಏನು ಉಬ್ಬಲ್ಲ ಅಂತ ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ ಈ ಮಟ್ಟಿಗೆ ಉಬ್ಬಿ ಫುಲ್ಲು ಇಡೀ ಇದ್ರಕ್ಕೆಲ್ಲ ಆಗ್ಬಿಟ್ಟಿದೆ ಕುಕ್ಕರ್ ಒಳಗಡೆ ಎಲ್ಲ. ನೋಡ್ತಿರ್ಬೋದು ನೀವು ಎಷ್ಟು ನೊರೆ ನೊರೆ ಥರ ಬಂದಿದೆ ಅಂತ, ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿಗೆ ಕಲಸಿಟ್ಟಿದ್ದೆ ನಾನು. ಸೊ ಆದರೂ ಕೂಡ ಇಷ್ಟು ಚೆನ್ನಾಗಿ ಬಂದಿದೆ. ನೀವು ನೋಡಿಕೊಂಡು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಿ ಇಡಿ ಹಾಕೋರು. ನಾನು ಎರಡು ಲೋಟ ಅಕ್ಕಿ ಹಾಕಿದ್ದೆ, ಇಷ್ಟೊಂದು ಆಗ್ಬಿಟ್ಟಿದೆ. ಸೊ ಈ ಇದು ಈ ಟಿಪ್ ವರ್ಕ್ ಆಗಿತ್ತು. ನಾನು ಹೋದ ಸಲನೇ ಹೇಳೋಣ ಅಂದ್ಕೊಂಡಿದ್ದೆ. ಫಸ್ಟ್ ಒಂದು ಸಲ ನಾನು ಮಾಡೋಣ, ಮಾಡಾದ್ಮೇಲೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಈ ಥರ ಕುಕ್ಕರ್ಗೆ ಬಿಸಿನೀರು ಹಾಕಿ ಹಿಟ್ಟು ರುಬ್ಬಿರೋದನ್ನು ಅದರೊಳಗಡೆ ಹಾಕಿ ವಿಷಲ್ ತೆಗೆದು ಕ್ಲೋಸ್ ಮಾಡೋದ್ರಿಂದ ಚೆನ್ನಾಗಿ ಬೇಗ ಒಂದು ಐದು ಗಂಟೆ ಅಷ್ಟರೊಳಗಡೆನೇ ಚೆನ್ನಾಗಿ ಹಿಟ್ಟು ಉದ್ಗಿ ಬರುತ್ತೆ. ಎಂಟು ಅವರೇ ಬೇಕು, ಒಂಬತ್ತು ಅವರೇ ಬೇಕು ಅಂತ ಏನಿಲ್ಲ. ಮತ್ತು ನೆಕ್ಸ್ಟು ಚಳಿಗಾಲ ಆದ್ರಂತೂ ಈ ಟಿಪ್ ಕರೆಕ್ಟಾಗಿ ವರ್ಕ್ ಆಗುತ್ತೆ, ಒಳ್ಳೆ ಸೂಪರಾಗಿ ವರ್ಕ್ ಆಗುತ್ತೆ. ನಾನು ಐದು ಗಂಟೆಗೆ idli ಹಾಕೋದ್ರಿಂದ ಸ್ವಲ್ಪ ಬೇಗನೆ ರುಬ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಒಂಬತ್ತುವರೆ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು ನಾನು ರುಬ್ಬೇಕಾದ್ರೆ. ಸೊ ಇವಾಗ ಕರೆಕ್ಟಾಗಿ ಐದು ಐದು ಗಂಟೆ ಆಗಿದೆ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡ್ತಾ ಇರ್ಬೋದು ನೀವು. ಹಿಟ್ಟು ಕೂಡ ಅಷ್ಟೇ ಒಳ್ಳೆ ಎಷ್ಟು ಗೂಡು ಗೂಡಾಗಿ ಒಳ್ಳೆ ಇದ್ರ ಥರ ನೊರೆ ಟೈಪಲ್ಲಿ ಬಂದಿದೆ. ಸ್ವಲ್ಪ idli ಹಿಟ್ಟಲ್ವ, ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡಿದ್ದೆ. ಇನ್ನು ಇಡ್ಲಿಗೆ ತರಕಾರಿ ಪಲ್ಯ ಮಾಡಿದ್ದೆ. ತರಕಾರಿ ಪಲ್ಯ ಕೂಡ ಆಗಿದೆ, ಅನ್ನ ಸಾಂಬಾರೆಲ್ಲ ಕೂಡ ರೆಡಿಯಾಗಿದೆ. ಈಗ ಇಡ್ಲಿನೂ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ಹೇಳಿ, ಒಳ್ಳೆ ಬ್ರೆಡ್ ಥರ ಅಂತ ಅನ್ನಿಸ್ತಾ ಇತ್ತು. ಪುನೀನು ಕೂಡ ಚೆನ್ನಾಗಿದೆ ಬ್ರೇಕ್ಫಾಸ್ಟ್ ಅಂತ ಹೇಳಿ ಫೋನ್ ಮಾಡಿದರು. ಕೆಲವೊಂದು ಸಲ ಹಾಗೇನೆ ಅವರು ಕೆಲವೊಂದು ಇಡ್ಲಿಗಳನ್ನ ತಿಂತಾ ಇರಲಿಲ್ಲ. ಈಗ ಪುರಿ ಹಾಕೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೋಡಾ ಫುಲ್ ಕಂಟ್ರೋಲ್ ಮಾಡಿದ್ದೀನಿ. ಅವ್ರಿಗೆ ಎದೆ ಉರಿ ಅಂತ ಹೇಳಿ ಫುಲ್ ಇಡ್ಲಿನೇ ಫುಲ್ ತಿಂತಾ ಇರಲಿಲ್ಲ, ಆ ಥರ ಕಂಟ್ರೋಲ್ ಮಾಡಿದರು. ಲಾಸ್ಟ್ ಟೈಮ್ ಮಾಡಿದಾಗ ಏನಾಗಿರಲಿಲ್ಲ, ಚೆನ್ನಾಗಿತ್ತು, ಗ್ಯಾಸ್ಟ್ರಿಕ್ ಏನಾಗಿರಲಿಲ್ಲ ಅಂದಿದ್ರು. ಸೊ ಹಾಗೇನೆ ಇವಾಗಲೂ ಕೂಡ ಪುರಿ ಹಾಕಿನೇ ಮಾಡ್ತಾಯಿದ್ದೀನಿ. ಪುರಿನೂ ಕೂಡ ಗ್ಯಾಸ್ಟ್ರಿಕ್ ಆದರೆ ಸೋಡಾ ಹಾಕಿದ್ರೆ ಅವ್ರಿಗೆ ಎದೆ ಉರಿ ಬರೋದು ಮತ್ತು ಫುಲ್ ಗಂಟ್ಲಲ್ಲೇ ಒತ್ತುತ್ತಾ ಒತ್ತುತ್ತಲ್ಲ ಆ ಥರ ಆಗುತ್ತಂತೆ. ಸೊ ಈ ಸಲ ಏನೂ ಆಗಿರಲಿಲ್ಲ, ಅದಕ್ಕೆ ಈ ಈಗಲೂ ಕೂಡ ಮಾಡಿದೆ. ಸಖತ್ತಾಗಿತ್ತು ಅಂತ ಟಿಫಿನ್ನು ಅಂತ ಹೇಳಿ ಫೋನ್ ಮಾಡಿದರು. ಸೊ ಒಂದು ಇಬ್ಬೆಗೆ ಫುಲ್ ಎಲ್ಲರಿಗೂ ಆಗುತ್ತೆ ನಮ್ಮ ಮನೇಲಿ. ಅಂದರೆ ಪುನರ್ವಿಗೆ ಒಂದು ಎರಡು ಮೂರು, ನಮಗೆ ಪುನಿಗೆ ಮೂರು ಜನಕ್ಕೂ ಕರೆಕ್ಟಾಗಿ ಆಗುತ್ತೆ ಒಂದು ಸಲ ಬೇಯಿಸಿದ್ರೆ.
ಒಂದೊಂದರಲ್ಲಿ ಏಳು ಏಳು ಮತ್ತು ಕೆಳಗಡೆ ಐದು ಐದಿದೆ. ಸೊ ಕರೆಕ್ಟಾಗಿ ಬಾಕ್ಸಿಗೆ ಹಾಕಿ ಬೆಳಗ್ಗೆ ಟಿಫಿನ್ ಕರೆಕ್ಟಾಗಿ ಆಗುತ್ತೆ. ಇನ್ನೂ ಸ್ವಲ್ಪ ಹಿಟ್ಟು ಮಿಕ್ಕಿದೆ, ಮಧ್ಯಾಹ್ನಕ್ಕೆ ಬಿಸಿ idli ಮಾಡ್ಕೊಳ್ಳೋಣ ಅಂತೇಳಿ ನೋಡ್ತಾ ಇರ್ಬೋದು. ನೋಡಿ ಹೆಂಗೆ ಬಂದಿದೆ ಅಂತ.
ಚಾನಲ್ ಚಿನ್ನಮ್ಮ ಬಾಯಿಲಿ.
ಬಾಯ್.
ಹಾಯ್, ಎಲ್ಲಿಗೆ ಹೋಗ್ತಾ ಇದೀವಿ ಹೇಳು ಫ್ರೆಂಡ್?
ಎಲ್ಲಿಗೆ ಹೋಗ್ತೀವಿ ನಾವು? ಏಳ್ಕತ್ತಿಗೆ ಏಳ್ಕತ್ತಿಗೆ.
ಹಾಂ, ಏರ್ ಕಟ್ಟಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಕೆಲಸ ಎಲ್ಲ ಹಂಗೆ ಬಿದ್ದಿದೆ, ಪಾತ್ರೆ ಏನು ತೊಳೆದೇ ಇಲ್ಲ. ಫಸ್ಟು ಒಂದು ಏರ್ ಕಟ್ ಮಾಡಿಸ್ಕೊಂಬಂದ್ಬಿಡೋಣ ಅಂತ.
ಆಮೇಲೆ ಆಮೇಲೆ ಎಲ್ಲಾರು ಎಲ್ಲಾರು ಇದೆ ಈ ಟೈಮ್ ಕಟ್ ಮಾಡೋದು.
ಹ್ಞೂ ಹಾಂ, ಆ ಥರ ಏರ್ ಕಟ್ ಮಾಡೋದು. ಸೊ ಹಾಗಾಗಿ ಫಸ್ಟು ಏರ್ ಕಟ್ ಮಾಡಿಸ್ಕೊಬರೋಣ ಅಂತ ಮಾಡಿಸ್ಕೊಬರೋಣ ಅಂತ ಹೊರಟಿದ್ವಿ ಫ್ರೆಂಡ್ಸ್. ಇವಾಗ ಚಿನ್ನು ಅಳ ಅಳಲ್ವಾ?
ಇಲ್ಲ,
ಗುಡ್ ಬೈ ಥರ ಕುತ್ಕೋತೀಯಾ?
ಫೋನ್ ಹಾಕೋತ್ಲೆ ಸುಮ್ಮನೆ ಕುತ್ಕೊಂತೀನಿ.
ಫೋನ್ ಹಾಕ್ಕೊಡಲ್ಲ, ಫೋನಲ್ಲಿ ವೀಡಿಯೋ ಮಾಡ್ಕೋಬೇಕು ನೀನು ಏರ್ ಕಟ್ಟಿಂದ. ಮನೆಗೆ ಬಂದು ತೋರಿಸ್ತೀನಿ ಹೆಂಗೆ ಮಾಡಿದ್ರು ಅಂತ. ನೀನು ಏನಾದರೂ ಸುಮ್ಮನೆ ಕುತ್ಕೊಂಡ್ರೆ ಹಾಂ ಎಳ್ನೀರು ಕೊಡ್ಸ್ಕೊಬತ್ತೀನಿ ಬರ್ತಾ. ಈ ಸುಮ್ಮನೆ ಕುತ್ಕೊಳ್ಳಿಲ್ಲ ಹತ್ರೆ ಏನೂ ಆಗಲ್ಲ, ಅದೇನು ಸುಮ್ಮನೆ ಗುಳುಗುಳು ಅನ್ನತ್ತಷ್ಟೇ, ಆಯಿತಾ?
ಹ್ಮ್
ಅಳಂಗಿಲ್ಲ,
ಯಾಕೆ ಕುಂಗುಳು ಅನ್ನತ್ತೆ?
ಅದೇ ಹಿಂಗೆ ಗುಳುಗುಳು ಅಂತ ಚಕ್ಲಿ ಹುಳೆ ಕೊಟ್ಟಂಗೆ ಆಗುತ್ತೆ ಅಷ್ಟೇ. ಬಾಯ್ ಚಪ್ಪಲಿ ಹಾಕೋ. ಸೊ
ಚಕ್ರಗಳು ಅಂದ್ರೆ ನನಗೆ ಪ್ಲೇ ಪ್ಲೇಟು.
ಹೌದಾ,
ನೀನ್ ಚಕ್ರಗಳು
ಚಿಕ್ಕ ಚಿಕ್ಕ ಅಂತ. ಆದರೆ ಅಳಂಗಿಲ್ಲ ಬಂಗಾರಿ, ಆಯ್ತಾ? ಅಳ್ತೀಯಾ?
ಇಲ್ಲ.
ಅಳಬಾರ್ದು. ಹ್ಞೂ, ಚಪ್ಪಲಿ ಹಾಕು. ಈ ಕಾಲಿಂದ ಈ ಕಾಲಿಂದು. ಹ್ಞೂ ಹಾಕು. ಅಳಂಗಿಲ್ಲ ಬಂಗಾರ, ಪ್ಲೀಸ್ ಅಳಂಗಿಲ್ಲ. ಗುಡ್ ಬೈ ಥರ ಇರಬೇಕು ಆಯಿತಾ? ನೀವು ಗುಡ್ ಬೈ ಥರ ಇದ್ದರೆ ಬರ್ತಾ ಎಳ್ನೀರು ಕೊಡ್ಸ್ಕೊಬರ್ತೀನಿ, ಓಕೆನಾ?
ಬನ್ನಿ ಫ್ರೆಂಡ್, ನಾನು ಹೆಂಗೆ ಕಟ್ ಮಾಡ್ತಿದ್ದೆ ಅಂತ ನೋಡಿ ಬನ್ನಿ.
ಹ್ಞೂ ಬನ್ನಿ,
ಅಮ್ಮ
ಕಟಿಂಗ್ ಮಾಡಿ.
ಬೇಡ. ದೆಬ್ಬುಲ್ ಕಟ್ಟಿ ದೆಬ್ಬುಲಿ ಬೇಕಂದಲ್ಲ
ಹೆಬ್ಬುಲಿ ಕಟಿಂಗ್ ಮಾಡಿಸ್ರಿ ಈ ಸಲ. ನೀಟಾಗಿ ಕುತ್ಕೋಬೇಕು ಬಂಗಾರ, ಅಳಂಗಿಲ್ಲ ಆಯಿತಾ? ಹ್ಞೂ
ನೋಡಿ, ಕರಿತಿರುತ್ತೆ ನಿಂದು ಅಲ್ವಾ? ಕರಿತಿರುತ್ತೆ.
ಹಾಂ, ಬ್ಲ್ಯಾಕ್ ಬ್ಲ್ಯಾಕ್ ಕೂಲಿ.
ಇದೇ ಇದೇ
ಬೆಳಗ್ಗೆ ನೀನು ರಾತ್ರಿ ಇನ್ಸ್ಟಾಗ್ರಾಮಲ್ಲಿ ನೋಡ್ದಲ್ಲ, ಕೆರೆ ಒಳಗಡೆ ಹುಲಿ ಸತ್ತೋಗಿರೋದು, ಆ ಥರದ್ದು.
ಹ್ಮ್
ಹಾಂ,
ಅಂದ್ರೆ ಸ್ವಿಮ್ಮಿಂಗ್ ಮಾಡ್ಬೇಕಪ್ಪ ನೀನು, ಕಲಿಬೇಕು. ಯಾವಾಗ ಕಲಿತೀನಿ ನೀನು ಹಿಂಗಿದ್ರೆ? ಹಾ, ಯಾವಾಗ ಕಲಿಯೋದು ನೀನು ಸ್ವಿಮ್ಮಿಂಗ್ನ?
ಕಲಿತೀನಿ ದೊಡ್ಡವನಾದ್ಮೇಲೆ ಏನು.
ದೊಡ್ಡ ನಾನು ಕಲಿತೀನಿ.
ಹೌದಾ?
ಬಿಡು ಬಿಡು, ಏನಾಗಲ್ಲ.
ಹಂಗೂ ಕಲಿತೀಯ ಹಂಗಾರೆ?
ಹ್ಮ್
ಯಾವ ಸ್ಕೂಲ್ ಹೋಗ್ತೀಯ ನೀನು? ಒಂದನೇ ಕ್ಲಾಸ್ಗೆ ಹೋಗ್ತೀಯ, ಎರಡನೇ ಕ್ಲಾಸ್ಗೆ ಹೋಗ್ತೀಯ ನಾಳೆ?
ಸ್ಕೂಲ್ಗಿನ್ನೂ ಜಾಯಿನ್ ಆಗಿಲ್ಲ,
ಜಾಯಿನ್ ಆಗ್ಬೇಕು ತಾನೆ ಇನ್ನು ನೀನು?
ಜೂನ್ಗೆ ಏನೋ
ಜೂನ್ಗೆ ಹಾಕ್ತೀನಿ.
ಜೂನ್ ಹೋಗ್ತೀಯಾ?
ಹ್ಮ್
ಎಲ್ಲಿ ಊರಲ್ಲಿ ಹೋಗ್ತೀಯ, ಇಲ್ಲೇ ಹೋಗ್ತೀಯಾ?
ಇಲ್ಲೇ
ಅಯ್ಯೋ ನೋಡ್ತಿತ್ತಪ್ಪ,
ನೋವಾಗ್ತೈತಪ್ಪ, ಇಟ್ಕೊಳ್ಳ ನಾನು.
ನೀನು ನೋವಾಗ್ತಿದ್ದೆ, ನೀ ಅಲ್ಲಾಡ್ಬಾರ್ದಪ್ಪ.
ನೀನು ಅಲ್ಲಾಡ್ಬೇಡ ಕಣವ.
ಹಾ, ಅಲ್ಲಾಡ್ಬಾರ್ದು, ಸುಮ್ಮನೆ ಕುತ್ಕೋಬೇಕಪ್ಪ. ಹಿಂದೆ ಬನ್ನಿ ನೀನು. ಹಂಗೆ ಹಿಂಗೆ ಅಲ್ಲಾಡ್ತಾ ಇದ್ರೆ ನೋವಾಗುತ್ತೆ ಎಲ್ಲ ಕಡೆ ನಿನಗೆ. ಹಾ,
ಗಾಳಿ ಬಂತು.
ಗಾಳಿ ಬಂತಾ?
ಗಾಳಿ
ಹ್ಮ್
ಎಲ್ಲಿ ಬಂತ್ ಗಾಳಿ? ಫ್ಯಾನ್ ಹಾಕಿ.
ಏನಾಗಲ್ಲ ಮಗನೇ, ನೋಡು ಅವತ್ತು ಸುಮ್ಮನೆ ಬ್ಯಾಡ್ ಬಾಯ್ ಥರ ಅತ್ತೆ.
ಅವ್ವ
ಹಾಂ,
ತಾಯಿ ಏನ್ ತಿನ್ನುತ್ತೆ?
ಚೀಟ ಮಾಂಸ ತಿನ್ನುತ್ತೆ.
ಮತ್ತೆ ಅದು ಮತ್ತೆ
ಹಾಂ, ಏನು
ಮತ್ತೆ ಗೋಟ್ ಏನ್ ತಿನ್ನುತ್ತೆ?
ಗೋಟು ಹುಲ್ ತಿನ್ನುತ್ತೆ.
ನಾಯಿಗಳು ನಾಯಿಗಳು
ಹಾಂ, ಕಾಡು ನಾಯಿಗಳು ಮಾಂಸ ತಿನ್ನುತ್ತೆ.
ಹೌದಾ?
ಹೌದು, ನೀನು ಸುಮ್ಮನೆ ಕುತ್ಕೋ, ಏನಾಗಲ್ಲ, ಸುಮ್ಮನೆ ಇರು.
ಹ್ಮ್, ಆಯ್ತಾ?
ಎಲ್ಲಿ ತಿರ್ಗು ಈ ಕಡೆ ನೋಡ್ತೀನಿ.
ಎಲ್ಲರೂ ಎಲ್ಲರಿಗೂ ತಗೊಳುತ್ತೆ.
ಹೌದಾ? ನೀನು ಸುಮ್ಮನೆ ಕುತ್ಕೋ, ಆಗೋಯ್ತು, ಇನ್ನೊಂದು ಟೂ ಮಿನಿಟ್ಸ್ ಅಷ್ಟೇ. ನೋಡು, ಅವತ್ತು ಹತ್ತು ಜಾಸ್ತಿ ಟೈಮ್ ಮಾಡಿದೆ, ಇವತ್ತು ಬೇಗ ಆಗೋಯ್ತು.
ಹ್ಮ್, ವೆರಿ ಗುಡ್, ಬೇಗ ಆಗೋಯ್ತು ಇವತ್ತು.
ಅವ್ರ ಅಪ್ಪ ಇಲ್ಲ ಅಂದರೆ ಹಂಗೆ ಸುಮ್ಮನೆ ಸೈಲೆಂಟಾಗಿ ಕುತ್ಕೋತಾನೆ, ಅಪ್ಪ ಇದ್ರೆ ಹಂಗೆ.
ಓ, ಅವರಪ್ಪ ಇದ್ರೆ ಜಾಸ್ತಿ ಜೋರು ಮಾಡ್ತಾನೆ ಇನ್ನ ಬಾಯಿ.
ಹಾಂ
ಹಾ.
ಇನ್ನು ನೋಡಿದವರು ಅನ್ಕೋತಾರೆ ನೈಟಿಲೇ ಹೇರ್ ಕಟ್ ಶಾಪಿಗೆ ಹೋಗಿದೆ ಅಂತ. ಏನಕ್ಕಂದರೆ ಬಂದು ಸ್ನಾನ ಮಾಡೋಕ್ಕೆ ಸರಿ ಹೋಗುತ್ತೆ, ಮತ್ತು ಅವನು ಲಾಸ್ಟ್ ಟೈಮ್ ಹತ್ನಲ್ಲ ಆ ಥರ ಹತ್ತು ನಾನೇನಾದ್ರು ಫುಲ್ ಹಗ್ ಮಾಡಿ ಹಿಡ್ಕೊಳ್ಳೋದಾದರೆ ಫುಲ್ ತಲೆ ಕೂದಲೆಲ್ಲ ನನ್ನ ಮೇಲೆ ಮೈ ಮೇಲೆಲ್ಲ ಬೀಳುತ್ತೆ ಅಂತೇಳಿ ಹತ್ರನೇ ಇರೋದು ಶಾಪು. ಸೊ ಹಾಗಾಗಿ ಈ ಮಾಮೂಲಿ ನೈಟಿಲೇ ಹೋಗ್ಬಿಟ್ಟಿದ್ದೆ. ಹತ್ರನೇ ಮತ್ತು ಪರಿಚಯ ಇರೋ ಅಣ್ಣಂದ್ರು ಅವರೆಲ್ಲ. ಸೊ ಹಾಗಾಗಿ ಹತ್ರನೇ ಇರೋದ್ರಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಮತ್ತೆ ಸ್ನಾನ ಮಾಡೋಕ್ಕೆ ಹಿಂಸೆ ಅನಿಸುತ್ತೆ ಅಂತ ಹೇಳಿ ಹಂಗೆ ನೈಟಿಲೇ ಹೋಗಿದ್ದೆ ಅಷ್ಟೇ, ಏನು ಅನ್ಕೋಬೇಡಿ.
ಬರುತ್ತೆ.
ಮಳೆ ಬರ್ತಿಲ್ಲ, ನೀರ್ ಬರ್ತಿತ್ತೆ.
ಹೌದಾ?
ಹಾ, ಎಲ್ಲ ನೀನ್ ಹೇಳ್ಬಿಡು, ಮಳೆ ಬರ್ತೈತೆ ನೀರ್ ಬರ್ತೈತೆ ಅಂತ. ಇಷ್ಟ ಬಂದಂಗ ನಿಂಗೆ ಯಾವಾಗ ಬೇಕೋ ಹಂಗೆ ಮಾಡ್ಕೊಬಿಡು. ಹ್ಮ್. ಯಾವ ನಿಮ್ದು?
ಮಾಡಿ.
ಹಾ,
ಚಿಕ್ಕಮಂಗ್ಳೂರನ್ನ ಅವ್ರಿಗೆ ಗೊತ್ತಾಗಲ್ಲ.
ಚಿಕ್ಕಮಗಳೂರು.
ಹೌದಾ? ನಿಮ್ ಡ್ಯಾಡಿದು ಮಮ್ಮಿದು
ಅವಳು ಚಿಕ್ಕಮಗಳೂರು.
ಇಬ್ಬರದು ಚಿಕ್ಕಮಂಗ್ಳೂರಾ?
ಮದ್ವೆ ಆದ್ಮೇಲೆ ಚಿಕ್ಕಮಂಗ್ಳೂರೇ ತಾನೆ.
ನೀ ಸುಮ್ಮನೆ ಇರ್ಬೇಕು.
ಆಗೋಯ್ತು ಕಂದಮ್ಮ, ಆಗೋಯ್ತಿರೋ.
ಕೂದಲು ಅರ್ತದ, ಕೂದಲು ಅರ್ತದ.
ಹಾ ಓಕೆ, ಮೊದಲು ವಾಸ. ಹಾ ಹಿಡ್ಕೊ ಹಿಡ್ಕೊ, ನೀನೇ ಹೊಡ್ಕೊ. ಏಯ್ ಸುಮ್ಮನೆ ಇರು,
ಈ ಕಡೆ ತಿರುಗು, ಈ ಕಡೆ.
ಸುಮ್ಮನೆ ಹೇಳಿ. ಸೂಪರ್ ಇರೋ ಪುನರ್ಗೌಡ.
ಇದೇ ಇದೇನು
ಪಪ್ಪಂದು ಮಗನೇ ಟೂಲ್ಸ್ ತಮ್ಮ ಇಲ್ಲಿ.
ಚೂರ್ಚಂದ್ರ ನನಗೆ ಇತ್ತಾನೆ ಇಲ್ಲ.
ಹೌದಾ?
ಯಾ
ಅಯ್ಯೋ ಮತ್ತೆ ಬಿತ್ತು.
ಅವ ಹೆಂಗಿತ್ತು
ಸೂಪರ್ ಫ್ರೆಂಡ್ಸ್, ಸೂಪರಾಗಿ ಕಾಣಿಸ್ತಾ ಇದ್ದೀರಾ. ಸಾಕು ಸಾಕು, ನಾನು ನೀರು ಕಾಯಕ್ಕೆ ಇಡ್ತೀನಿ, ಎಳ್ನೀರು ಕುಡ್ಕೊಂಡು ಕುತ್ಕೋ ಆಯ್ತಾ?
ಅಮ್ಮ idli ಕುಡಿತೀನಿ.
ಹ್ಞೂ ಫ್ರೆಂಡ್ಸ್, ನನ್ನ ಮಗ ಚೆನ್ನಾಗಿ ಕಟಿಂಗ್ ಮಾಡಿಸ್ಕೊಂಡ ಅಂತ ಹೇಳಿ ಎಳ್ನೀರು ಕೊಡ್ಸ್ಕೊಬಂದೆ. ಅಯ್ಯೋ ಅಯ್ಯೋ, ಡ್ಯಾನ್ಸ್ ಅದು ಒಳ್ಳೆ ಧನ್ರಾಜ್ ಥರ ಡ್ಯಾನ್ಸ್ ಮಾಡ್ತಾನೆ, ಬಿಗ್ ಬಾಸ್ ಧನ್ರಾಜ್ ಥರ.
ಅಮ್ಮ ತಂದ್ಕೊಡೆ.
ಹಾಂ ಏನಮ್ಮ? ಹಾಂ ಕೊಟ್ಟೆ ಮಗನೇ. ಇಲ್ಲಿ ನೋಡು, Hi cutie, Hi cutie.
Thank you.
ಅಯ್ಯೋ ಬೇಡ ಬೇಡ, ನನ್ನ ಮುಟ್ಬೇಡ ಕಣಪ್ಪ ನೀನು. ಈಗ ಏರ್ಸ್ ಎಲ್ಲ ನಿನ್ನ ಮೇಲೆ ಬಿದ್ದಿದೆ, ನನ್ನ ಮೇಲೂ ಬಿದ್ದುಬಿಡುತ್ತೆ. ಎಲ್ಲಿ ಡೈಲಿ ಕಟಿಂಗ್ ಮಾಡ್ಕೊಡ್ತೀನಿ, ತಗೋ ಕಟಿಂಗ್ ಮಾಡ್ಕೊಡ್ತೀನಿ ಅಂತೀನಿ, ಅದನ್ನು ಕ ಇದು ಮಾಡ್ಕೊಡ್ತೀನಿ.
ಇನ್ನು ಹೋಗುವಾಗಲೇ ಹೇಳ್ಕೊಂಡು ಕರ್ಕೊಂಡು ಹೋಗಿದ್ದೆ, ನೀಟಾಗಿ ಕೂತ್ಕೊಂಡ್ರೆ ನಿನ್ಗೆ ಇಷ್ಟವಾಯ್ದೆಲ್ಲ ಕೊಡಿಸ್ತೀನಿ ಅಂತ. ಸೊ ಅವನಿಗೆ ಇಷ್ಟವಾಯ್ದು ಎಳ್ನೀರು, ಕಬ್ಬಿನ ಜ್ಯೂಸು ಈ ಥರ. ಸೊ ಹಾಗಾಗಿ ಎಳ್ನೀರನ್ನು ಕೊಡಿಸ್ಕೊಂಡು ಬಂದೆ. ಇನ್ನು ಆ ಕಟಿಂಗ್ ಶಾಪ್ ಅಣ್ಣ ಸ್ವಿಮ್ಮಿಂಗ್ ಮಾಡು ಅಂತ ಎಲ್ಲ ಐಡಿಯಾ ಕೊಟ್ಬಿಟ್ಟಿದ್ರು.
ಏನು ಹಾಕಣ?
ಬೋಟ್ ಹಾಕು ಬೋಟ.
ಬೋಟ್ ಹಾಕಕ್ಕೆ ಆಗಲ್ಲ ಮಗನೇ,
ಯಾಕೆ
ಬೋಟ್ ಅದೆಲ್ಲ ನೆಂದೋಗ್ಬಿಡುತ್ತೆ.
ಚಿಕ್ಕ ಬೋಟ್ ಹಾಕ್ಬೋದಲ್ವಾ?
ಹ್ಞೂ ಇಷ್ಟ ಆಯ್ತಾ ಮನೇಲೇ ಸ್ವಿಮ್ಮಿಂಗ್ ಪೂಲು?
ಚಿಕ್ಕ ಬೋಟ್ ಹಾಕ್ಬೋದಲ್ವಾ?
ಹ್ಞೂ ಇಷ್ಟ ಆಯ್ತಾ?
ಇದಾಯ್ತು. ಹೆಂಗಾತೈತಿ ನೀನು?
ಹ್ಞೂ
ಏ ಕಾಲ್ ಸಿಕ್ತಿತ್ತಲ್ಲ.
ಬಿಸಿಲಿಗೆ ಎಳಿಲ್ಲ ಸ್ವಲ್ಪ, ಬಿಸಿಲಿಗೆ ಎಳಿಲ್ಲ, ಅಲ್ಲೇ ಇಲ್ಲ.
ಹ್ಮ್ ಅಲ್ಲ ಇಲ್ಲಿ ಏ ಹೆಂಗತೈತಿ?
ಸ್ವಿಮ್ಮಿಂಗ್ ಮಾಡಬೇಡ,
ಯಾಕೆ?
ಅದು ಚಿಕ್ಕದಲ್ವಾ?
ನಿನಗಾಕ್ಲಾ?
ಬೇಡಪ್ಪ, ಒಂದು ಟೂ ಮಿನಿಟ್ಸ್ ಅಷ್ಟೇ, ಈಗ ಸ್ನಾನ ಮಾಡಿಸ್ತೀನಿ ಆಯ್ತಾ? ಮಾಡ್ಸೋಣ ಈಗ?
ಅಮ್ಮ ಇದನ್ನ ಮಜಾ ತಗೊಂಡ ಇಲ್ವಲೆ?
ಹ್ಞೂ ಮಜಾ ತಗೊಂಡೇ ಇಲ್ವಲೇ?
ನೋಡು ಕೈಯೆಲ್ಲ ನೆಂಟು.
ಹ್ಞೂ
ಸ್ನಾನ ಸ್ನಾನ ಮಾಡ್ಲೇ ಮಾಡ್ಲೇಬೇಕು. ಅಮ್ಮನ ಹತ್ರ ಮಾಡ್ಲೇಬೇಕು.
ಬರ್ಲೇಬೇಕು.
ಹೆಂಗ್ ನೋಡು.
ಹ್ಞೂ
ಇವತ್ತಿಂದ ನಾನು ಇಟ್ಲಲ್ಲ ಸ್ನಾನ ಇಲ್ಲಿ.
ಹ್ಞೂ ಆ ಕಟಿಂಗ್ ಶಾಪ್ ಅಣ್ಣ ಹೇಳದ್ನಲ್ಲ ಅಂತ ಮಾಡಿದೆ ಅಷ್ಟೇ, ಇಲ್ಲಾಂದರೆ ಮಾಡ್ತಿರ್ಲಿಲ್ಲ. ಗೊತ್ತಾಯ್ತಾ? ಅಂಕಲ್ ಏನಂತ ಹೇಳಿದ್ರು ಹೇಳು?
ನೀರೆಲ್ಲ ಗಂಟಾತದಿ.
ಪಪ್ಪಗೆ ವಿಡಿಯೋ ಕಾಲ್ ಮಾಡ್ಲಾ?
ಅವು ಕಟಿಂಗ್ ಶಾಪ್ ಅಣ್ಣ ಫುಲ್ಲು ಕ್ಲೋಸಾಗಿ ಮಾತಾಡಿಸ್ತಾರೆ ಪುನರ್ವನ್ನ, ತುಂಬ ಇಷ್ಟ ಅವರಿಗೆ. ಈ ಥರ ಈ ಥರ ಟಬ್ಬಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಳ್ಳೋ, ನೀನು ಹೋಗಲಿಲ್ಲ ಅಂದರೆ ಅಂತೆಲ್ಲ ಹೇಳಿದರು. ಡ್ಯಾಡಿ ಜೊತೆ ಸ್ವಿಮ್ಮಿಂಗ್ ಹೋಗ್ತೀಯಾ ಅಂತ ಕೇಳಿದ್ರು, ಇಲ್ಲ ಅಂದ ಇವನು. ಅದಕ್ಕೆ ಮನೇಲೇ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೋ ಹಂಗೆ ಹಿಂಗೆ ಅಂತ ಡಬ್ಬ ಐಡಿಯಾ ಕೊಟ್ಬಿಟ್ರು. ಸೊ ಹಾಗಾಗಿ ಇರಲಿ ಅಂತ ಹೇಳಿ ಸ್ವಲ್ಪ ಬಿಸಿನೀರು ಕಾಯಿಸಿ, ಅರ್ಧ ತಣ್ಣೀರು ಬಿಸಿನೀರನ್ನು ಕಾಯಿಸಿ ಸ್ವಲ್ಪ ಒಂದು ಮೀಡಿಯಮ್ ಕ ಉಗುರು ಬೆಚ್ಚಗೆ ನೀರು ಮಾಡಿ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ ಒಂದು ಐದು ನಿಮಿಷ. ಅಷ್ಟರೊಳಗೆ ನೀರು ಕೂಡ ಕಾಯ್ದಿತ್ತು ಚೆನ್ನಾಗಿ. ಇಳಿದ ತಕ್ಷಣ ಸ್ನಾನ ಮಾಡಿಸೋಣ ಅಂತ ಹೇಳಿ ಅವನಿಗೂ ಸ್ವಲ್ಪ ಖುಷಿ ಆಗುತ್ತೆ, ಚೇಂಜ್ ಓವರ್ ಇರುತ್ತೆ ಅಂತ ಹೇಳಿ. ಈ ಕ ಬಿಸಿನೀರಿಂದ ಎಲ್ಲ ಐಡಿಯಾ ನನ್ನ ಫ್ರೆಂಡ್ ಕೊಟ್ಟಿದ್ದು. ಬಿಸಿನೀರಲ್ಲೇ ಕಾಯಿಸು ಹಾಕು, ಏನಾಗಲ್ಲ, ಸ್ವಲ್ಪ ದಿನ ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಮಕ್ಳಿಗೂ ಚೇಂಜ್ ಸಿಗುತ್ತೆ, ಖುಷಿ ಆಗ್ತಾರೆ ಅಂತ ಹೇಳಿ ಸ್ವಲ್ಪ ಬಿಸಿನೀರು ಕಾಯಿಸಿ ಟಬ್ಬಿಗೆ ಹಾಕಿ ಕೂರಿಸಿದ್ದೀನಿ. ಎಷ್ಟು ಚೆನ್ನಾಗಿ ಆಟ ಆಡ್ತವನೆ ಅಂದರೆ ಅವನು ನಿಜವಾಗ್ಲೂ ಅವ್ನ ಖುಷಿನ ಹೇಳೋಕ್ಕೆ ತೀರದು, ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದ. ಮತ್ತು ಅವ್ರ ಪಪ್ಪಗೂ ಕೂಡ ವೀಡಿಯೋ ಕಾಲ್ ಮಾಡಿ, ಪಪ್ಪ ನಾನು ಸ್ವಿಮ್ಮಿಂಗ್ ಮಾಡ್ತಾಯಿದ್ದೀನಿ, ಮೀನು ಹಿಡಿತಾ ಇದ್ದೀನಿ ಅಂತ ಹೇಳಿ ಎಲ್ಲ ತೋರಿಸ್ದ. ಫುಲ್ ಸಖತ್ ಎಂಜಾಯ್ ಮಾಡ್ದೆ. ಇನ್ನು ಸಂಜೆ ಮೇಲೆ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
ಅವ್ರು ಇಲ್ದ್ಮೇಲೆ
ಅವ್ರು ಇಳಿದ ಮೇಲೆ ಇಳಿಯಲ್ಲ ಅವ್ರೀಗ. ಎರಡು ನಿಮಿಷ ಅದೇ ಆಡ್ಸೋಣ.
ಏನ
ಜೋಕಾಲಿ ಮನೇಲಿ ಆಡ್ತೀಯಲ್ಲವ ಜೋಕಾಲಿಯಾ?
ಇಲ್ಲ,
ಅವ್ರು ಯಾರು ಬೇರೆ ಕುತ್ಕೊಂಡಿದ್ದಾರೆ, ಬೇರೆಯವ್ರು ಕುತ್ಕೊಂಡಿದ್ದಾರೆ ಮಗನೇ. ಹೋಗಲ್ಲಿ ಜಾರಬಂಡಿ ಆಡೋಗು, ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು.
ಅವನು ಯಾವ ಆಟ ಆಡ್ಲಿ?
ಅದೇ ಜಾರಬಂಡಿ ಆಡೋಗು, ಬ್ಲೂ ಗ್ರೀನ್ ಐತೆ, ಹೋಗು.
ಅವನು ಆಟ ಆಡ್ತಿರಲ್ಲ.
ಈಗ.
ಇನ್ನು ಪಾರ್ಕಿಗೆ ಕರ್ಕೊಂಡು ಹೋದ್ಮೇಲೆ ಗೊತ್ತಲ್ಲ, ಮಾಮೂಲಿ ಕಬ್ಬಿನ ಜ್ಯೂಸ್ ಕುಡಿಲೇಬೇಕು. ಒಂದೇ ಒಂದಿನ ಕ್ಲೋಸ್ ಆಗಿದ್ದಕ್ಕೆ ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದ ಅಂದರೆ ಲಾಸ್ಟ್ ಟೈಮು. ಆಮೇಲೆ ಏನೋ ಒಂದು ಕೊಡಿಸ್ಕೊಂಡು ಹನಿ ಕೇಕ್ ಏನೋ ಸಮಥಿಂಗ್ ಕೊಡಿಸ್ಕೊಂಡು ಕರ್ಕೊಂಬಂದಿದ್ದೆ. ಹಂಗೆ ಆಡ್ತಾನೆ. ಸೊ ಇನ್ನು ನಾನು ಪಾರ್ಕಿಂಗಿಂದ ಬಂದು ತುಂಬ ಹೊಟ್ಟೆ ಹಸಿವಾಗಿತ್ತು, idli ಕೂಡ ಮಿಕ್ಕಿತ್ತು. ಆ idli ನ ನನಗೆ ಫ್ರೈಡೆಡ್ idli ಅಂದರೆ ಅಂದರೆ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಆ ತಟ್ಟೆ idli ಬಂದ್ರಂತೂ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಇದನ್ನೇ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಬೇಯಿಸ್ಕೊಂಡು ತಿಂತಾಯಿದ್ದೀನಿ. ಕಡಲೆ ಚಟ್ನಿ ಮಾಡ್ಕೊಂಡಿದ್ದೆ. ಪುಳಿಯೋಗರೆಗೆ ಅಂತೇಳಿ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎಲ್ಲ ಹುರಿದಿಟ್ಕೊಂಡಿದ್ದೆ, ಅಂದರೆ ಎಣ್ಣೆಲಿ ಕರಿದಿಟ್ಕೊಂಡಿದ್ದೆ. ಸೊ ಅದೇ ಇತ್ತು, ಮಿಕ್ಕಿತ್ತು ಸ್ವಲ್ಪ ತಿಂಡಿಗಾಗಿ, ಅದನ್ನೇ ಹಾಕಿ ಕಡಲೆ ಚಟ್ನಿ, ಕಡಲೆ ಬೀಜದ ಚಟ್ನಿ ಮಾಡ್ಕೊಂಡಿದ್ದೆ. ಹಾಗಾಗಿ ಇವಾಗ ನಾನು ಕೂಡ ಬೇಗ ಇದು ಮಾಡ್ಕೋತಾ ಇದ್ದೀನಿ. ಬಿಸಿನೀರು ಇಟ್ಕೊಂಡಿದ್ದೀನಿ, ಏಕೆಂದರೆ ನನಗೆ ಸಂಜೆ ಟೈಮೆಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಹಾಗಾಗಿ ಬಿಸಿನೀರು ಕುಡಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿ ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ. ಇನ್ನು ತಿಂಡಿ ಮುಗಿಸ್ಕೊಂಡು ಅವನಿಗೆ ಸ್ವಲ್ಪ ಹೊತ್ತು ಹೇಳ್ಕೊಡ್ಬೇಕು. ಇವಾಗ ಟೈಮ್ ಬಂದು ಆರು ಮುಕ್ಕಾಲಾಗಿದೆ, ಈಗ ತಿಂಡಿ ತಿಂತಾಯಿದ್ದೀನಿ. ಸಖತ್ತು ಹೊಟ್ಟೆ ಹಸಿವಾಗ್ತಾಯಿತ್ತು. ಸೊ ಸ್ನ್ಯಾಕ್ಸ್ ಟೈಪಲ್ಲಿ ಚೆನ್ನಾಗಿರುತ್ತೆ ಇದು ಅಂತ ಹೇಳಿ ಇದನ್ನೇ ಇದು ಮಾಡಿಕೊಂಡೆ. ಇನ್ನು ಪುನರ್ವು ಅವನು ಅವರಪ್ಪ ತಂದಿದ್ದ ಫಜಲ್ಸಲ್ಲೆಲ್ಲ ಮನೆಯೆಲ್ಲ ಮಾಡೋದು ಕಲ್ತಿದ್ದಾನೆ. ಇವಾಗ ತುಂಬ ಚೆನ್ನಾಗಿ ಆಟ ಆಡ್ತಾನೆ ಫ್ರೆಂಡ್ಸ್. ಏನಾದರೂ ಒಂದು ಕೊಟ್ಟರೆ ಅದನ್ನು ಯಾವ ಥರ ಯುಟಿಲೈಸ್ ಮಾಡ್ಕೊಂಡು ಆಟ ಆಡಬೇಕು ಅಂತ ತುಂಬ ಅವನಿಗೆ ಅದ್ರ ಬಗ್ಗೆ ಜ್ಞಾನ ಇದೆ. ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡಲ್ಲ, ಚೆನ್ನಾಗಿ ಇರೋದ್ರಲ್ಲಿ ಆಟ ಆಡ್ಕೊತಾನೆ. ಏನೇ ಒಂದು ಕೊಟ್ಟರು ಖುಷಿಯಾಗಿ ಇಸ್ಕೊಳ್ಳೋದು ಮಾಡ್ತಾನೆ. ಇನ್ನು ಫಿಶಿಂದು ನೀರು ತೆಗೆದು ತುಂಬ ದಿನ ಆಗ್ಬಿಟ್ಟಿತ್ತು, ಯಾಕೋ ಸಪ್ಪಗಾಗ್ಬಿಟ್ಟಿದೆ ಅದು, ಯಾಕೆ ಅಂತ ಗೊತ್ತಿಲ್ಲ. ಮೇವು ಕೂಡ ಕಡಿಮೆ ಮಾಡಿಬಿಟ್ಟಿದೆ. ಅಂದರೆ ಮೇವು ಹಾಕಿದ ತಕ್ಷಣವೇ, ಫುಡ್ ಹಾಕಿದ ತಕ್ಷಣವೇ ಹಿಂಗೆ ಎತ್ಕೊಬಿಡೋದು. ಆದರೆ ಈ ಸಲ ಯಾಕೋ ಗೊತ್ತಿಲ್ಲ, ಮೇವೆಲ್ಲ ಕಡಿಮೆ ಆಗ್ತಿದೆ, ಯಾಕೋ ಅದು ಸತ್ತೋಗ್ಬೋದಾ ಅಂತ ಅನ್ನಿಸ್ತಾ ಇತ್ತು ನನಗೂ ಕೂಡ. ಇನ್ನು ಇದನ್ನು ವಾಶ್ ಮಾಡೋಣ ಅಂತೇಳಿ ತೆಗೆದು ಇಟ್ಟು ಹೋಗಿದ್ದೀನಿ ಆಚೆ, ಗ್ಲಾಸ್ ಬೌಲ್ ತೊಳ್ಕೊಬರೋಣ ಅಂತೇಳಿ. ಪುನರ್ವು ಕುಡಿಯೋ ನೀರು ಒಳಗಡೆ ಹಾಕ್ಬಿಟ್ಟಿದ್ದಾನೆ, ಅಂದರೆ ಫಿಲ್ಟ್ರ್ ನೀರೊಳಗಡೆ ಹಾಕ್ಬಿಟ್ಟಿದ್ದಾನೆ. ಅದು ಚೆನ್ನಾಗಿ ಆಟ ಆಡ್ತಾಯಿತ್ತು. ಅವ್ನು ಫಿಲ್ಟ್ರ್ ನೀರು ಒಳಗಡೆ ಹಾಕಿದ್ಮೇಲಂತೂ ಇರುವಾರಿ ಅದು ಫುಲ್ಲು ಸುಮ್ಮನೆ ಒಂದು ಸೈಡಲ್ಲಿ ನಿಂತಿರೋದು. ಕೈ ಅಥವಾ ಬೆರಳೇನಾದ್ರು ಹಾಕಿದ್ರೆ ಮಾತ್ರ ಫ್ ಇದನ್ನು ಈಜೋದಷ್ಟೇ. ಆ ಥರ ಮಾಡಿಬಿಟ್ಟಿದ್ದಾನೆ ತರಲೆ ನನ್ನ ಮಗ. ಬರೋವಷ್ಟರೊಳಗೆ ಸಖತ್ ಬೇಜಾರಾಗೋಗಿತ್ತು ನನಗೆ. ಬರೋವಷ್ಟರೊಳಗೆ ಅದು ಫುಲ್ಲು ಮೆತ್ತಗಾಗೋ ಥರ ಮಾಡಿಬಿಟ್ಟಿದ್ದ. ಈ ಕಡೆ ಎರಡು ಲೋಟಗಳು ಕಾಣ್ತಿದೆಯಲ್ಲ, ಅದರೊಳಗಡೆ ಕುಡಿಯೋ ನೀರೊಳಗಡೆ ಹಾಕ್ಬಿಟ್ಟಿದ್ದ. ಇನ್ನೇನು ಮಾಡೋಕ್ಕಾಗತ್ತೆ, ಮಕ್ಕಳಲ್ವಾ ಅಂತೇಳಿ ಚೆನ್ನಾಗಿ ಅದನ್ನು ತೊಳೆದು ಅದರೊಳಗಡೆ ಹಾಕ್ದೆ.
Come back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಪುನರ್ ಹೇಳ್ಕೊಡೋ ಸಮಯ. ಸೊ ಬನ್ನಿ.
ಕಿಂಗ್
ಇಂಗ್ಲೀಷಲ್ಲಿ ಕಿಂಗು, ಕನ್ನಡದಲ್ಲಿ
ಕನ್ನಡದಲ್ಲಿ ಕನ್ನಡದಲ್ಲಿ
ಅರಸ.
ಮಹಾರಾಜ.
ಎಷ್ಟು ದಿವಸ ಹೇಳ್ಕೊಡೋದು ನಿನಗೆ?
ಆನೆ E T R T
tree ಅಂತ ಗೊತ್ತು, ಏನದು?
ಇ
ಈ ಚಲು
ಉಂಗುರ ಊಟ ರುಚಿ ಹೂ ಕೆರೆ ಲೇಡಿ ಐದು ಒಂಟೆ ಓಲೆ
ಏನು?
ಔಷಧ
ಹಾ
ಅಂಚೆ
ಅಮ್
ಅಂ ಕಮಲ ಕಡಗೆ ಕಡಗ
ಖಡ್ಗ. ಕುತ್ಕ.
ಗಡಿಯಾರ
ಹ್ಮ್
ಗಂಟೆ
ನ್ಯಾ
ಚಾ ಚೆಂಡು ಚಾ ಚಕ್ರಿ ಯೋಹನ ಗಿಲಿ ಜಲಿ ಟಗರು ತಚ್ಚೆ ಡಮರು ಚಕ್ಕೆ ಇಲ್ಲ ನೊಣ ತರಕಾರಿ ತಮ ತಮರ ತಮ ಅಂತಾರೆ.
ಜರಿ. ಏಕೆ ಮರ್ತೋಯ್ತಾ? ಹಾ, ತಮರಸ.
ತಮ ಅಂತಾರೆ ತಮ. ಟಿ ನಮತಿಯ ಅನ್ನ.
ಹೇಳಿದು.
ನಲ್ಲಿ ಬರೀ ಗಾಳಿ ಪಟ.
ಪಟ.
ಪಟ. ರಾಣಿ ಯಾಮ
ಹ್ಮ್.
ಮಾಮನೆ ಕಾಂತಾರ ಬರುತ್ತಾರೆ ಇದು ಅಲ್ವಾ?
ಹ್ಞೂ, ಅದೇ ಏನು?
ಗಾನ ರವಿ ಲಡ್ಡು ವಜಲ ಶಂಕ ಚಟ್ಕೋನ ಸರ್ಪ ಹಡಗು ತೋಳ ಕಿರಣ.
ಕ್ಷಕಿರಣ.
ಕಿರಣ ನೆನ್ನ L
ಹ್ಞೂ, ಇನ್ನೊಂದ್ಸತಿ ಹೇಳ.
H H H H H H
ಇನ್ನೊಂದ್ಸತಿ ಹೇಳು. ಇನ್ನೊಂದ್ಸತಿ ಹೇಳು. ಇನ್ನೊಂದ್ಸತಿ ಹೇಳು. ಹಂಗೆ ಹಿಂಗೆ ಸರ್ದು ಬಿಡ್ತೀನಿ, ಹೇಳು ಕರೆಕ್ಟಾಗಿ. ಹೇಳ ಕರೆಕ್ಟಾಗಿ, ಇಲ್ಲ ಇದ್ರೊಳಗ ಏನದ?
ಮಗು.
ಮೂಗು ಅಂತ ನಂಗೂ ಗೊತ್ತು. ಇಂಗ್ಲೀಷಲ್ಲಿ ಏನಂತಾರೆ?
ಇಂಗ್ಲೀಷಲ್ಲಿ not not not
ನೋಸ್. ಯಾಕೆ ಮರ್ತಿದ್ಯಾ? ಕುತ್ಕೊಂಡ ಏನಂತಾರೆ?
not not not
ಹಾ.
dead dead.
ಹಾ.
Yeah, tongue.
ಏನಂತಾರೆ
Yeah, tongue.
ಇದಕ್ಕೆ?
Teeth.
ಮೌತ.
Mouth.
ಇದಕ್ಕೆ ಬಿಡು ಬಾಯ, ಬಾಯ್ ಬಿಡ. ಇದಕ್ಕೆ?
Teeth.
ಇದಕ್ಕೆ?
Tongue.
ಇದಕ್ಕೆ?
Stomach.
ಇದಕ್ಕೆ?
Leg.
ಇದಕ್ಕೆ?
Ears.
ಇದಕ್ಕೆ?
Fingers. ಮತ್ತೆ
ಹ್ಮ್ ಅಷ್ಟೇ. ಫಸ್ಟಿನ ಏನು ಮತ್ತೆ?
Sunday, Monday, Tuesday, Wednesday, Thursday, Friday, Saturday.
ಹ್ಮ್ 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 Very good. ಬಂಗಾರಿ ನನ್ನ ಮುದ್ದು. ಚೆನ್ನಾಗಿದೆ, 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 ಚೆನ್ನಾಗಿದೆ. ಗುಡ್ ಗುಡ್ ಬಾಯ್.
ಈಗ
ಏನು ಹೇಳ್ಬಿಡು ಅಷ್ಟೇ ಸಾಕು. ಗುಡ್ ಬಾಯ್ ಇದೇ ಥರ ಹೇಳ್ಬಿಡು.
Sunday, Monday, Tuesday, Wednesday, Thursday, Friday, Saturday.
ಹ್ಮ್ hmm hmm Very good.
Two thousand years later.
Wish ಮಾಡು ಒಂದ್ಸತಿ ನಂಗೆ.
ಬ್ಲ್ಯಾಕ್ ಡೇಯಾ?
ಓ, ಬ್ಲಾಕ್ ಡೇ ಅಲ್ಲ ಕಣ, ವ್ಯಾಲೆಂಟೈನ್ಸ್ ಡೇ ಅದು. ಬ್ಲಾಕ್ ಡೇ ಇನ್ನೊಂದ್ಸತಿ ಮಾಡುವಂತೆ ಈಗ ವ್ಯಾಲೆಂಟೈನ್ಸ್ ಡೇ ವಿಶ್ ಮಾಡು.
ಏ, ನಾನು ಮಾಡೋದು ನಾನು ಮಾಡೋದು ನಿಮ್ಮ ಮಗನ ಕೈ ಮಾಡಿಸು.
ನಾನಿಲ್ಲೇ ಇದ್ದೀನಿ.
ಹ್ಮ್ ಬಟ್ಟೆ ಕೊಡು.
ಅದಕ್ಕೆ ನಂಗೆ ವಿಶ್ ಮಾಡ್ಕೊಡ್ತೀನಿ.
ಹಾಯ್ ಹಾಯ್ ಹಾಯ್.
ಅಲ್ಲ ಹಂಗಲ್ಲ, ಆಯಲ್ಲ.
ಅದೇ ಆವಾಗ ಮಾಡ್ತಾ ಅಷ್ಟೇ, ನಂಗೆ ಸುಮ್ಮನೆ ತಲೆ ಲೇಟ್ ಆದಾಗ.
ಇಲ್ಲ ಇಲ್ಲ ಮಾಡು. ನಂಗೆ ಅದಕ್ಕೆ ಒಂದೇ ಪದದಲ್ಲಿ ಹೇಳು, ವ್ಯಾಲೆಂಟೈನ್ಸ್ ಡೇ ಚಿನಿ.
ಏನು ಇಲ್ಲ ನೀನು ಆವಾಗ ಆಫ್ ಮಾಡ್ಬೋ ಹೇಳ್ತೀನಿ.
ನಾವಿಬ್ರು ಲವ್ ಮಾಡಿ ತಾನೇ ಮದುವೆ ಆಯ್ತು.
ಇಲ್ಲ ಇಲ್ಲ.
ಅರೇಂಜ್ ಮ್ಯಾರೇಜಾ? ಯಾರು ನೋಡಕ್ ಬಂದಿದ್ ನನ್ನ? ಲವ್ ಮಾಡಿರೋ ಲವ್ ಮಾಡಿ ಮದುವೆ ಆಗಿರೋ ಹುಡುಗಿ ಒಂದು ವಿಶ್ ಮಾಡೋಕ್ಕಾಗಲ್ಲ. ನಾನು ನಿಮ್ಮ ಸೇವೆ ಮಾಡಕ ಇರೋದು. ಏನಿದ್ರೆ ಹೋಗು, ಯಾವಾಗ ಹೋಗ್ತೀಯ ಅಂತಿದ್ದಾರೆ. ಡ್ರೈವರ್ಸ್ ಅಂದ್ರೆ ಏನು ಗೊತ್ತಾ? ಡ್ರೈವರ್ಸ್ ಅಂದರೆ ನಿಮ್ಮ ಪಪ್ಪನ ಬಿಟ್ಟು ನಾನು ಒಬ್ಬಳೇ ಮಂದವಳ್ಳಿಲಿರೋದು.
ಅಮ್ಮ ಪ್ಲೀಸ್, ನಾವು ನಾನು ಬೆಳಗಾವಿಗೆ ಹೋಗ್ತೀನಿ.
ಹ್ಞೂ, ಬೆಳವಡಿಗೆ ಹೋಗಿ, ನಿಮ್ಮ ಪಪ್ಪ ಬೆಳವಡಿಗೆ ಬಿಡ್ತಾರೆ.
ಬೆಳಗಾವಿಗೆ ಹೇಗೆ ಹೋಗೋಣ?
ಪಪ್ಪ ಡ್ಯೂಟಿಗೆ ಹೋಗಿ ಬಂದ್ಮೇಲೆ ಅಂತ ಹೋಗೋದು.
ಪಪ್ಪ ಇವಾಗಲೇ ಹೋಗ್,
ಎಂತ ಈಗಲ್ಲ, ಡ್ಯೂಟಿಗೆ ಹೋಗಿ ಬೇಗ ಬರ್ತೀನಿ.
ನಾನು ಇವಾಗಲೇ ಹೋಗೋಣ.
ಈಗ ರಜೆ ಹಾಕಿಲ್ಲ ಮತ್ತೆ ನಿಮ್ಮೊಂದು ಅಲ್ಲೇ ಇರೋದು ಹೋಗಿ.
ಏನೇನು ಹೇಳ್ಬಿಡು ಮರಯ್ಯ, ಮತ್ತೆ ಅಲ್ಲೇ ಇರೋದು ಒಂದು, ಮತ್ತೆ ಮಂಗಳೂರು ದಿವ್ಸ ನಿನ್ನೆ ದೇವ್ರು ಬಿಡಿಸ್ತಾನೆ ನಿನ್ನ.
ಈಗಲ್ಲ, ಸಂಜೆ ಸಂಜೆ ಸಂಜೆ. ಅಲ್ಲಿ ದುಡ್ಡಿಲ್ವಲ್ಲ ಹೋಗಕ್ಕೆ, ಹೋಗಿ ದುಡ್ಡು ಇಸ್ಕೊಂಡ್ಬರ್ತೀನಿ ಅವ್ರ ಹತ್ರ.
ದುಡ್ಡು ಇಸ್ಕೊಬರಕ್ಕೆ ಹೋಗ್ತಾರೆ ಕಣ. ಡೀಸೆಲ್ ಇದು ಸಿ ಎನ್ ಜಿ ಹಾಕ್ಸಕ್ ದುಡ್ಡು ಬೇಡವಾ? ಕಾರಿಗೆ ಡೀಸೆಲ್ ಹಾಕ್ಸಕ್ ದುಡ್ಡು ಬೇಡವೇನವ?
ಹತ್ತು ವರ್ಷ ನಂಗೆ ಲೇಟ್ ಆಯ್ತು.
ಬಾ, ನನ್ನ ಮಗ ನಂಗೆ ಆಟ ಮಾಡಲ್ಲ. ಓ ಚಿನ್ನಮ್ಮ, ಅವ್ರು ಬರೋ ಅಷ್ಟ್ರಾಗ ನಾವೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿರೋಣ ಬಾ. ಎಷ್ಟೊತ್ತಿಗೆ ಬರ್ತೀಯಾ?
ಹ್ಞೂ, ಪ್ಯಾಕಿಂಗ್ ಮಾಡ್ರಿ, ನಾನು ಸಂಜೆ ಬರ್ತೀನಿ.
ಹ್ಞೂ, ಬರೋದವ್ರು.
ಇನ್ನು ವಿಶ್ ಮಾಡು ಅಂದರೆ ವಿಶ್ ಮಾಡಲಿಲ್ಲ ನನ್ನ ಯಜಮಾನ್ರು. ಆಮೇಲೆ ಡೈವರ್ಸ್ ಕೊಡ್ತೀನಿ ಅಂದರೆ ದಯವಿಟ್ಟು ಕೊಡು, ಯಾವಾಗ ಕೊಡ್ತೀಯಾ ಹೇಳು ಅಂತ ಹೇಳ್ತಾಯಿದ್ರು. ನನಗೆ ಹೇಳೋಕ್ಕೆ ನಗು ಬರ್ತಾಯಿದೆ. ಸೊ ಡೈವರ್ಸ್ ಕೊಡ್ತೀನಿ ಕಣಪ್ಪ, ನೀನು ಬೇಡ ನಿನಗೆ ಅಂತಂದರೆ ದಯವಿಟ್ಟು ಕೊಡು, ಯಾವಾಗ ಕೊಡ್ತೀಯಾ ಅಂತ ಕೇಳೋ ಗಂಡಸು ಅಂದರೆ ಏನ ಏಕೈಕ ಗಂಡ ನನ್ನ ಗಂಡ ಒಬ್ಬರೇ ಅನಿಸುತ್ತೆ. ಅಥವಾ ಗಂಡಸರೆಲ್ಲ ಹಿಂಗೆ ಗೊತ್ತಿಲ್ಲ, ಮದುವೆ ಆಗೋವರೆಗೂ ಪಾಗಲ್ ಥರ ಇರ್ತಾರೆ, ಮದುವೆ ಆದಮೇಲೆ ಈ ಥರ ಮಾಡ್ತಾರೆ.
ನೀನು ದೊಡ್ಡ ಹೀರೋ, ನೀನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ನೀನು ಹಿಂದಿಂದ ಬಂದ ವಿಡಿಯೋ ಮಾಡ್ಕೊಳೋದು. ಚೆನ್ನಾಗೈತೆ ಚೆನ್ನಾಗೈತೆ. ಕಟಿಂಗ್ ಮಾಡಿಸ್ಕೊಳ್ಳೇ ಇಲ್ಲ. ಹಾಂ, ಅಲ್ಲ, ಇರೋದನ್ನ ಬಿಟ್ಕಂದ್ರೆ ಇದ್ದದ್ದೆಲ್ಲ ಬಿಡ್ಕಂತೀಯ. ಗಡ್ಡ ಬಿಟ್ಕೊಳ್ಳೋ ಮರಯ್ಯ ಅಂದರೆ ತಲೆ ಬಿಟ್ಕೊಂಡು ಗಡ್ಡ ಬಡಿಸ್ಕೊಳಂಗೆ ಮಾಡ್ಕೊಂಡು.
ಬಿಟ್ಟು ಬಿಟ್ಟಲ್ವಾ?
ಅಯ್ಯೋ ದೇವ್ರೇ, ಹೀರೋ ಇದ್ದಂಗೆ ಇದ್ದದ್ದು ಒಂದು ಕಾಲದಲ್ಲಿ, ಈಗ ಝೀರೋ ಆಗ್ಬಿಟ್ಟಿದ್ಯಾ.
ಬಾಯ್. ನೀರು ಬಾಟ್ಲಿ ಕೊಡ.
ಆಯ್ತು, ಕೊಡ್ತತೀನಿ ಅಲ್ಲಿವರೆಗೂ. ಅಯ್ಯೋ ಅಯ್ಯೋ, ಲವ್ವರ್ಸಿಗೆ ಲವ್ ಹೇಳು ಅಂದರೆ ನಿನ್ನ ಮಗಗೆ ಲವ್ ಹೇಳ್ತಿ ತಗ.
ಅಮ್ಮ ಹೋಗಿ ಕೊಡ್ಬೇಡ.
ಕೊಡ್ಬೇಡುವಂತೆ.
ಅಲ್ಲೇ ಎಲ್ಲದು ಬಾಟ್ಲು
ಹ್ಞೂ
ಈ ಕಡೆ ಒಂದು ಬಿಡ್ತೀನಿ.
ಬೇಗ ಬಾ.
ಬೇಗ ಬಾ.
ಇಲ್ಲ ಇಲ್ಲ,
ಪಾಪ ಬೇಗ ಬಾ ಪಾಪ. ಪಾಪ ಬೇ ಪಾಪ ಬೇಗ ಬಾ.
ಲವ್ವರ್ಸ್ ಕಣಕ್ಕ ರಜೆ ಕೊಡೋದು ಅಂತೀರಪ್ಪ, ಅಂತೀರಾ. ಮದ್ವೆ ಆದ್ಮೇಲೆ ಕರಳ ದಿನನೂ ಅಂತೀರಾ, ಎಲ್ಲದನ್ನೂ ಅಂತೀರಾ.
ಪಾಪ ಅಮ್ಮ.
ಇನ್ನು ನನ್ನ ಗಂಡನ ಕಾಲಲ್ಲಿ ಕೇಳಿದೆ, ನನಗೆ ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟ್ ಕೊಡಿಸು ಅಂತ. ಅದಕ್ಕೆ ಏನು ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡಿ. ಅವ್ರು ಡೈರೆ ಡೈರೆಕ್ಟಾಗಂತೂ ವೀಡಿಯೋದಲ್ಲಿ ಮಾತಾಡಲ್ಲ, ಕಾಲ್ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ.
ಹ್ಮ್.
ಮತ್ತೆ
ಹೇಳು.
ಏನಿಲ್ಲ ಹೇಳ್ಬೇಕು, ಏನಿಲ್ಲ ಹೇಳ್ಬೇಕು.
ಆ. ಆ,
ಹ್ಮ್
ಏನ್ ಅಪರೂಪ ಫೋನ್ ಮಾಡಿ?
ಸುಮ್ಮನೆ ಮಾಡಿನಪ್ಪ, ನಾಳೆ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಏನ್ ಕೊಡಿಸ್ತೀಯ ಅಂತ.
ಹ್ಮ್. ಹೌದಾ? ಏನ್ ಕೊಡ್ಸೋಣ?
ಆ
ಏನ್ ಕೊಡ್ಸೋಣ?
ಏನ್ ಕೊಡಿಸ್ತೀಯಾ?
ಏನ್ ಕೊಡ್ಸೋಣ?
ಹ್ಮ್ ನನ್ ನಂದೇ ಆಪ್ಷನಾ?
ದುಡ್ಡು ಇಲ್ವಲ್ಲಮ್ಮ, ಪೈಸೆ ಇಲ್ವಲ್ಲಮ್ಮ.
ವರ್ಷವೆಲ್ಲ ಇರಲ್ವಲ್ಲಮ್ಮ,
ಆ.
ವರ್ಷವೆಲ್ಲ ಇರಲ್ವಲ್ಲಮ್ಮ.
ಹ್ಮ್. ಹಾ.
ಏನ್ ಕೊಡಿಸ್ತೀಯ ವ್ಯಾಲೆಂಟೈನ್ಸ್ ಡೇಗೆ?
ಏನ್ ಕೊಡ್ಸೋಣ? ಇವ್ಳ್ದು ಒಳ್ಳೆ ಕತೆ ಆಗ್ತದ.
ಪ್ರೇಮಿಗಳ ದಿನ, ಪ್ರೀತಿಸಿ ಮದ್ವೆ ಆಗಿದ್ದಲ್ವಾ ನಾವು.
ಹ್ಮ್. ಹಂಗಂತ.
ಏನ್ ಕೊಡಿಸ್ತೀಯಾ?
ನಿಮ್ಮ ಅಪ್ಪ ಮನೆಗೆ ಹೋಗಿ ಟ್ರೈನ್ ಟಿಕೆಟ್ ಕೊಡಿಸ್ತೀನಿ ನೋಡು. ನಿಮ್ಮ ಅಪ್ಪ ಮನೆಗೆ ಹೋಗಿ ಟ್ರೈನ್ ಟಿಕೆಟ್.
ಅಯ್ಯೋ ನಿನ್ನ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ಮದುವೆ ಆಗೋವರೆಗೂ ಅಯ್ಯೋ ಚಿನ್ನ ಅರಣ್ಯ ಅಂತ ಹೇಳ್ತಿರ್ತಾರೆ, ಆಮೇಲೆ ಈ ಥರ ನಿಮ್ಮ ಅಪ್ಪನ ಮನೆಗೆ ಹೋಗು ಅಂತಾರೆ. ಸೊ ಎಲ್ಲರದು ಕಣ್ ಕಾಮನ್ನು, ಎಲ್ಲ ಫನ್ನಿಯಾಗಿ ತೊಗೊಳ್ಳೋಣ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.